ನಂದು.
ನಾನು
ಕೊಡ್ತೀನಿ ಸರ್, ಕೊಡಿ ಸರ್. ಮೊಬೈಲ್ ಹಾಕ್ತೀನಿ ಸರ್, ಬಿಸಿ ಮೊಬೈಲ್ ಹಾಕ್ತೀನಿ.
ನಾನು ಇವಾಗ ಅಲ್ಲಿ ಕಳಿಸ್ತೀನಿ, ಮೇಲ್ ಮಾಡೋದು.
ಆಯಿತು.
ಇದು ಸ್ಯಾಲ್ರಿ ಬಂದ್ಬಿಡ್ತಾ ಬಂದ
ಅದಾದ್ಮೇಲೆ ಹ್ಞೂ ಕೊಡ್ತೀನಿ ಸರ್, ಬಂದಮೇಲೆ ಕೊಡ್ತೀನಿ. ಬೇರೆ ಬಂದಮೇಲೆ ಕೊಡ್ತೀನಿ ಸರ್. ಸ್ಯಾಲ್ರಿ ಆಗಿಲ್ವಲ್ಲ ಸರ್, ಕೊಡ್ತೀನಿ.
ಈಗ ನಾನು ಹೇಳ್ತೀನಿ ಕೇಳಿ, ಬೇಕಾದ್ರೆ ಮಾಡಿಸ್ಕೊಳ್ಳಿ.
ಹ್ಞೂ ಹ್ಞೂ
ಅಲಾಟ್ಮೆಂಟ್ ಇಲ್ಲ, ಇದಿಲ್ಲ, ಎಲ್ಲ ಈಗ ಕ್ಲಾಸ್ ಅಲ್ಲ. ನೂರು ಐನೂರು ರೂಪಾಯಿ ಐನೂರು ರೂಪಾಯಿ ಲೆಕ್ಕ ಮಾಡ್ತೀವಿ, ತಗೊಂಡಿದ್ದಾರೆ.
ಸರಿ ಸರ್, ಆಯಿತು, ಕೊಡ್ತೀವಿ ಸರ್.
ಹೇಳಿದ್ದೀನಿ ಅವ್ರು ಅದಕ್ಕೆ ಹೇಳಿದ್ರು ಅಲಾಟ್ಮೆಂಟ್ ಹಾಕ್ಸ್ಕೋಬೇಕು ಮತ್ತು ನಾನು
ಸ್ಯಾಲ್ರಿನೂ ಮಾಡಿಸ್ಬಿಡಿ ಸರ್. ಅದು ಬಂದೇಟಿಗೆ ಕೊಡ್ತೀನಿ ನಿಮಗೆ.
ಹಾಕ್ಸ್ಬಿಡಿ ಸರ್, ಹಾಕ್ಸ್ಬಿಡಿ.
ಮುನ್ನೂರು ರೂಪಾಯಿ ಕೇಳಿದ್ರೆ ಐನೂರು ರೂಪಾಯಿ ಕೊಡಲಿಲ್ಲ ನಾನು ಅಷ್ಟೇ.
ನಾನು ಮೊನ್ನೆ ತೀರ್ಮಾನ ಮಾಡಿದೆ ಸರ್.
ಹ್ಞೂ
ಏನು ಮುನ್ನೂರು ರೂಪಾಯಿ ಕೇಳಿದ್ರೆ ಐನೂರು ರೂಪಾಯಿ ಕೊಡ್ತೀನಿ.
ಆಯ್ತು,
ಜಡ್ಕಲ್ ಬಂದೈತೆ ದುಡ್ಡೆಲ್ಲ ಇವರು ಅದಕ್ಕೆ ಇಟ್ಕೊಂಡು ಸಿಕ್ಕಾಗೋದು ಅದಕ್ಕೆ ತನಕ ಕೊಡಲಿ ಕೊಡಲಿ ಅಂತ ಅಷ್ಟೇ.
ಹ್ಞೂ
ಅದಕ್ಕೆ ಬಿಲ್ ತೆಗೆದು ಬಿಲ್ ತೆಗೆದು ನಾವೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಟಕ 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 ಅಂತ ಅಲ್ಲಿ ಹಾಕ್ತಿದಂಗೆ ಅಲ್ಲಿ ಮಾಡ್ತಾರೆ.
ಕೊಟ್ಟು ಮಾಡಿಸ್ಬಿಡಿ ಸರ್. ನಾನು
ಈಗ ಬಂದ್ಬಿಟ್ಟೈತೆ, ಈಗ ಬರಲೇಬೇಕು, ಆದರೆ ಟೈಮ್ ಇರಲ್ಲ.
ಇಪ್ಪತ್ತು
ಈಗ ನಂದು ಸಿಕ್ಸ್ ಇಯರ್ಸ್ ಟೈಮ್ ನನಗೆ ನೋಡಿ ಎಂಥ ಪ್ರಾಬ್ಲಮ್ ಆಯ್ತಾ ಇದಾದ್ರೆ ಅದನ್ನು ಮಾಡಿಸ್ಬೇಕಾಯ್ತು.
ಹ್ಞೂ
ಈಗ ಮಾರ್ಚ್ ಒಳಗಡೆ ಆಗಿಲ್ಲ ಅಂದರೆ ನಾನು ಒಂದು ವರ್ಷ ಮಾರ್ಚ್ ತನಕ ಕಾಯಬೇಕು.
ಹ್ಞೂ
ವಾ ವರ್ಷ.
ಅದಕ್ಕೆ ನಾನು ಕೇಳ್ಕೊಂಡು ನಾನು ಅವ್ನಿಗೆ ಹೇಳಿದ್ದೀನಿ, ಮೂರು ಸಾವಿರ ಅಲ್ಲ ಐದು ಸಾವಿರ ಕೊಡ್ತೀನಪ್ಪ, ಅದೆಲ್ಲಿ ಬುಕ್ಸು ಅಂತ ಹೋಗಿ ನೋಡಬೇಕು.
ನಮ್ದು ಈಗ ಅಲಾಟ್ಮೆಂಟ್ ಹಾಕ್ಬಿಡಿ, ನಾವು ಕೊಟ್ಬಿಡ್ತೀವಿ. ಯಾವಾಗಿಂದ ಗೊತ್ತಾ?
ಹಾಂ, ರಾಜೇಂದ್ರ ಚಾರ್ಜ್ ಕೊಟ್ಬಿಟ್ನಾ?
ನಾಲ್ಕು ತಿಂಗಳಾಗತ್ತೆ. ಕೊಟ್ಟಾಯ್ತು. ಈಗ ಮಾದೇವ್
ನಂದು ಸೆಪ್ಟೆಂಬರು sir,
ಅದೇ ಸ್ವಾಮಿ
ಹೌದಾ?
September, October, November,
ಅವನು ಏನಿಲ್ಲ, Shashidhar friend
ಯಾರು
December.
ಹೇಳಿದ್ರೆ ಆಯ್ತು.
ಯಾರು ಅದಲ್ಲ, ಯಾವ ಮಾದೇಸ್ವಾಮಿನ?
ಮಾದೇಸ್ವಾಮಿ ಈಗಿರೋ ಪ್ಲಸ್.
ಯಾವ ಮಾದೇಸ್ವಾಮಿ? ಕರಿಯ ಎನ್ ಎಚ್ ಎಮ್ಮು ಅಲ್ಲ.
ಹ್ಞೂ
ರಾಜೇಂದ್ರ ಇದ್ರೆ ನಮಗೆ ಹಾಂ ಪುಟ್ಟು
ಪುತ್ತೂರ್ಗೆ ಹೋದ್ರು ಅಂತ. ಪುತ್ತೂರು ಪುತ್ತೂರು ಪುತ್ತೂರಿಗೆ ರಾಜೇಂದ್ರ ಸೂಪರ್ಡೆಂಟು.
ಗೊತ್ತು, ಅವನು ಅಷ್ಟೇ, ಉತ್ತರ ದಕ್ಷಿಣ ಕನ್ನಡ ಇಬ್ರಿಗೂ ಇಲ್ಲೇ ಆಯ್ತಲ್ಲ ಊರ
ಹ್ಞೂ.
ದೂರ ಓಡ್ತಾರೆ.
ಕೊನೆಗೆ. ಚಿಕ್ಕ ಏಜಲ್ಲಿ ಸೂಪರಿಂಟೆಂಡೆಂಟ್ ಯಾವ ಮಗ ಬಿಡ್ತಾರೆ? ಹಾಂ, ಈಗ.
ನೋಡ್ತಾ ಇದ್ರ wrightnews ಎಂದರೆ ನಾನು ಶ್ರೀ. ಭ್ರಷ್ಟಾಚಾರಿಗಳಿಗೆ wrightnews ಸಿಂಹ ಸ್ವಪ್ನನೇ ಸರಿ ಹೌದು. ಅದು ನಮ್ಮ ಹತ್ರ ಯಾರಾದರೂ ಭ್ರಷ್ಟಾಚಾರ ಮಾಡಿದ್ರೆ ಅಂತ ದಾಖಲೆ ಸಮೇತ ಬಂದರೆ ಯಾರ ಮುಲಾಜು ಕೂಡ ನೋಡಲ್ಲ, ಯಾರ ಮುಖನೂ ಕೂಡ ನೋಡಲ್ಲ. ಅದೆಷ್ಟೇ ದೊಡ್ಡ ಇನ್ಫ್ಲುಯೆನ್ಸ್ ಆದರೂ ಕೂಡ ನಾವು ಕೇರೆ ಮಾಡಲ್ಲ. ನೇರವಾಗಿ ಟೆಲಿಕಾಸ್ಟ್ ಮಾಡ್ತಾ ಇರೋದೇ ಇಂಥ ಭ್ರಷ್ಟಾಚಾರಿಗಳನ್ನ ಭ್ರಷ್ಟಾಚಾರದ ಬಟ್ಟೆ ಬಿಚ್ಚಿ ಬೆತ್ತಲೆ ಮಾಡೋದೇ ಅದು ಸರ್ಕಲ್ ಅಲ್ಲ, ಅದು ನಿಮ್ಗಳ ಮುಂದೆ. ಯಾಕೆಂದ್ರೆ ನಿಮ್ಗಳಿಗೆ ತೊಂದರೆ ಕೊಡ್ತಾ ಇದ್ರೆ ಸುಮ್ಮನಿರೋದಕ್ಕೆ ನಾವೇನು ರಾಜಕಾರಣಿಗಳಲ್ಲ. ನಿಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರೆ ಕಂಪ್ಲೇಂಟ್ ತಗೊಳ್ದೇ ಇರೋದಕ್ಕೆ ನಾವು ಪೊಲೀಸ್ ಆಫೀಸರ್ಗಳು ಕೂಡ ಅಲ್ಲ. ನಿಮಗೆ ತೊಂದರೆ ಕೊಡ್ತಾ ಇದ್ರು ಕೂಡ ನಾವು ಸುಮ್ಮನಿರೋದಕ್ಕೆ ಕೈಲಾಗದಿರೋರು ಕೂಡ ಅಲ್ಲ ಮಾಧ್ಯಮದವರು. ಸೊ ಎನಿವೇಸ್, ಅದು ದೊಡ್ಡ ಮಾಧ್ಯಮನೋ ಚಿಕ್ಕ ಮಾಧ್ಯಮನೋ, ಬಟ್ ಆದರೆ ನಿಮ್ಮ ಕಷ್ಟಕ್ಕೆ ನಾವು ಸ್ಪಂದಿಸ್ತೀವಿ. ನಿಮ್ಮ ಭ್ರಷ್ಟಾಚಾರ ಏನಿದೆ ಅದನ್ನು, ಕಳ್ಳರ ಭ್ರಷ್ಟಾಚಾರ ಏನಿದೆ ಅದನ್ನು ಖಂಡಿತವಾಗಿ ಬಯಲುಗೆಳಿತೀವಿ. ಈಗ ಮತ್ತೊಂದು, ಈಗ ನೀವು ನೋಡ್ತಾ ಇದ್ರೆ ಸ್ಕ್ರೀನಲ್ಲಿ ಆಲ್ರೆಡಿ ಬರ್ತಾ ಇದೆ, ಇವನು ಕ್ಯಾಶ್ ತಗೋತಾ ಇದ್ದಾನೆ ಪಾಪ. ಅಲ್ಲಿ ಸಬಾರ್ಡಿನೇಟ್ಸು ಕೆಲವೊಬ್ಬರು ವರ್ಕರ್ಸ್ಗಳೆಲ್ಲ ಈ ಈ ಮನುಷ್ಯನಿಗೆ ದುಡ್ಡು ಕೊಡ್ತಾ ಇದ್ದಾರೆ. ಈ ಮನುಷ್ಯ ಯಾರು, ಯಾಕೆ ದುಡ್ಡು ಇಸ್ಕೋತಾ ಇದ್ದಾರೆ, ಓಪನ್ ಆಗಿ ದುಡ್ಡು ಇಸ್ಕೋತಾ ಇದ್ದಾರೆ? ನೀವು ನೋಡ್ತಾ ಇದ್ದಾರೆ ನೋಡಿ ಮತ್ತೊಂದು ಸ್ಕ್ರೀನಲ್ಲಿ. ಅದ್ರ ಬಗ್ಗೆ ಮಾತಾಡೋದಕ್ಕೆ ಒಬ್ರು ಕಾಲರ್ ಇದ್ರೆ ಮಾತಾಡ್ತೀನಿ. ಹಲೋ,
ಸರ್ ನಮಸ್ತೆ
ನಮಸ್ಕಾರ ಇವರೇ, ತಮ್ಮ ಹೆಸರು?
ಸರ್, ಕುಮಾರ್ ಅಂತ
ಕುಮಾರ್ ಅವರೇ ನಮಸ್ಕಾರ. ಏನಿದು, ಇವರೇನೋ ಕ್ಯಾಶ್ ಎಲ್ಲ ಇಸ್ಕೋತಾ ಇದ್ದಾರೆ, ಅವ್ರು ದುಡ್ಡು ಕೊಡ್ತಾ ಇದ್ದಾರೆ, ಲೈನಿಗೆ ಬಂದು ಏನೋ ಮಾತಾಡ್ತಿದ್ದಾರೆ, ನಿಮ್ಗೆ ಸಂಬಳ ಮಾಡ್ತೀವಿ ಅಂತ ಏನೋ ಹೇಳ್ತಾ ಇದ್ದಾರೆ, ಏನು ಕತೆ ಇದು ಅಂತ?
ಸರ್. ಚಾಮರಾಜನಗರ ಡಿಸ್ಟಿಕ್ಕು ಯಳಂದೂರು ತಾಲೂಕು ಕೊಳ್ಳೇಗಾಲ ಪಕ್ಕ ಸರ್, ಅಗರಮಾಮಳ್ಳಿ ಅಂದ್ಬಿಟ್ಟು ಆಸ್ಪತ್ರೆ ಇದೆ ಸರ್, ಪ್ರಾಥಮಿಕ ಆಸ್ಪತ್ರೆ.
ಹ್ಮ್ ಹ್ಮ್ ಹ್ಮ್
ಇವ್ರು ಏನು ಮಾಡ್ತಾರೆ ಸರ್, ಮಂತ್ಲಿ ಪೇಮೆಂಟ್ ಮಾಡ್ಕೊಡ್ಬೇಕು ಅಂದ್ರೆ ಅವ್ರಿಗೆ ಅಮೌಂಟ್ ಕೊಡಬೇಕು ಅವ್ರಿಗೆ, ಇಲ್ಲಾಂದ್ರೆ ಸ್ಯಾಲ್ರಿ ಮಾಡ್ಕೊಡಲ್ಲ ಇವರು.
ಹ್ಮ್ ಹ್ಮ್ ಓಕೆ.
ಸ್ಯಾಲ್ರಿನ ಮಾಡ್ಕೊಡಲ್ಲ ಅವ್ರಿಗೆ, ಆರು ತಿಂಗಳಾದ್ರು ಏಳು ತಿಂಗಳಾದ್ರು ಸ್ಯಾಲ್ರಿ ಮಾಡ್ಕೊಡಲ್ಲ. ಸ್ಯಾಲ್ರಿ ಮಾಡ್ಕೊಡ್ಬೇಕಂದ್ರೆ ಅವ್ರಿಗೆ ಅಮೌಂಟ್ ಕೊಡಬೇಕು.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಏನು ಮಾಡಿದ್ದಾರೆ ಸರ್, ಇಲ್ಲಿ ಯಾರೇ ಪೇಷಂಟ್ ಹತ್ರ ಬಂದ್ರು ಸರ್ ಐವತ್ತು ಇಪ್ಪತ್ತು ಮೂವತ್ತು ಈ ರೀತಿ ಇಸ್ಕೊತಾ ಇದ್ದಾರೆ
ಹ್ಮ್ ಹ್ಮ್ ಪೇಷಂಟ್ಗಳ ಹತ್ರ.
ಪೇಷಂಟ್ಗಳ ಹತ್ರ ಸರ್ ಬಂದ್ರೆ. ಆಮೇಲೆ ಒಳ್ಳೆ ಮಾತ್ರೆ ಇದೆ, ಒಳ್ಳೆ ಸಿರಪ್ ಇದೆ ಅಂತ ಕೊಡ್ತಾರೆ. ಅಲ್ಲ ಸರ್, ಇವ್ರು ಫ್ರೀಯಾಗಿ ಏನು ಕೊಡ್ತಾ ಇಲ್ಲ ಸರ್, ಗೌರ್ಮೆಂಟಿಂದ ಕೊಡ್ತಾ ಇದ್ದಾರೆ. ಅದನ್ನ ಇವರು ದುಡ್ಡು ಮಾಡ್ಕೊಂತ ಇದಾರಲ್ಲ ಸರ್ ಜನಗಳ ಹತ್ರ.
ಹ್ಮ್ ಇವರು ಸರ್ಕಾರಿ ಡಾಕ್ಟ್ರ ಇವರು?
ಈ ರೀತಿ ಆದ್ರೆ ಈ ರೀತಿ ಆದ್ರೆ ಏನು ಮಾಡ್ಬೇಕು?
ಸರ್ಕಾರಿ ಡಾಕ್ಟ್ರ ಇವರು?
ಹಾಂ ಹೌದು, ಇಲ್ಲ ಸರ್, ಹಾಂ ಡಾಕ್ಟ್ರ್ ಸರ್ ಅವರು.
ಸರ್ಕಾರಿ ಡಾಕ್ಟ್ರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ?
ಹಾಂ ಸರ್, ಸರ್ ಆಯ್ತು ಸರ್, ಹದಿನೈದು ವರ್ಷ ಮೇಲೆ ಆಗಿದೆ ಸರ್ ಅವರು.
ಹಾಗಾದ್ರೆ ಮಹಾನ್ ಭ್ರಷ್ಟ ಅನ್ಕೋತೀನಿ ಹಾಗಾದ್ರೆ.
ಸರ್ ಈಗಲ್ಲ ಸರ್, ಈಗ ಈಗ ನಮಗೆ ಗೊತ್ತಾಗಿರೋದ್ರೆ ಡಿಸೆಂಟ್ ಆಗಿ ಈಗ ಯಾರೋ ಗೊತ್ತಿಲ್ಲ, ನಾವು ಮಾಡೋದು ಏನೋ ಮಾಡಬೇಕು, ಇವ್ರಿಗೆ ಏನೋ ಮಾಡಬೇಕು ಅನ್ನೋದಕ್ಕೆ ನಾವು ಇವತ್ತು ವಿಡಿಯೋ ಮಾಡ್ಕೊಂಡು ಏನೋ ಕದ್ದು ಮುಚ್ಚಿ ಒಂದು ವಿಡಿಯೋ ಮಾಡ್ಕೊಂಡು ಮಾಡಿರೋದು ಸರ್ ಇದನ್ನ.
ಹ್ಮ್ ಹ್ಮ್
ಇವ್ರು ಇಷ್ಟು ಸರ್, ನಮಗೆ ಈಗ ಈಗ ಗೊತ್ತಾಗಿರೋದು ಇಷ್ಟು, ಇನ್ನು ಅವಾಗಿಂದ ಎಷ್ಟೆಷ್ಟು ಮಾಡ್ತಾರೆ ಸರ್. ಒಂದಲ್ಲ ಸರ್, ಹಾಸ್ಪಿಟ್ಲಲ್ಲಿ ಬಂದು ನೋಡ್ಬೇಕು ಸರ್, ಒಂದು ವಾಶ್ರೂಮು ನೆಟ್ಟಿಗಿಲ್ಲ, ಒಂದು ಬೆಡ್ಗಳಿಲ್ಲ, ಒಂದು ಫ್ಯಾನ್ಗಳು ತಿರ್ಗಲ್ಲ, ಏನು ಏನು ಮಾಡಲ್ಲ ಅಲ್ಲಿ.
ಹ್ಮ್ ಹ್ಮ್ ಓಕೆ.
ಅದಕ್ಕೆ ಮೇಲು ಮೇಲು ಖರ್ಚು ವೆಚ್ಚ ಅಂತ ಬರ್ತಾರೆ, ಅದನ್ನ ಏನು ಮಾಡ್ತಾರೆ ಅಂತ ಗೊತ್ತಾಗಿಲ್ಲ. ಇಲ್ಲಿ ಏನಾಗಿದೆ ಸರ್ ಅಂದ್ರೆ, ಈ ಕಡೆ ಅಗ್ರ ಇದೆ, ಆ ಕಡೆ ಮಾಮೂಲಿ ಇದೆ, ಮಧ್ಯದಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಏನಾಗುತ್ತೆ, ಎರಡು ಪಂಚಾಯತಿಗೂ ಸೇರ್ತಾ ಇಲ್ಲ, ಎರಡು ಪಂಚಾಯತಿಯವರು ಅವ್ರಿಗೆ ಕೇರ್ಲೆಸ್ ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ಇವ್ರು ಏನೇ ಮಾಡಿದ್ರು ಯಾರು ಕೇಳಲ್ಲ ಅನ್ನೋದು ಒಂದು ಇದರಿಂದ ಮಾಡ್ತಾ ಇದ್ದಾರೆ.
ಹ್ಮ್ ನಾವು ಕೇಳ್ತೀವಿ ಇವರೇ, ನಾವು ಕೇಳ್ತೀವಿ. ಓಕೆ, ಈಗ ಓಕೆ, ಈ ಡಾಕ್ಟರ್ ಇದ್ದಾರಲ್ಲ, ಸುಮಾರು ಹದಿನೈದು ವರ್ಷಗಳಿಂದ ಕೊಳ್ಳೇಗಾಲ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದಾರಾ?
ಅದಕ್ಕೆ ಸರ್ ನಾವು ಹೇಳ್ತೀರ ಅಂದ್ರೆ ಇದನ್ನ ಮಾಡ್ಕೊಡ್ಬೇಕು ಸರ್ ನಮಗೆ. ಹಾಂ ಹೌದು ಸರ್, ಕೊಳ್ಳೇಗಾಲ ಪಕ್ಕ ಸರ್, ಏಳು ಕಿಲೋಮೀಟರ್ ಇದೆ
ಇವರ ಅಂಡರ್ನಲ್ಲಿ? ಹಾಂ, ಓಕೆ ಓಕೆ. ಯಾರು ಶಾಸಕರು? ಕೊಳ್ಳೇಗಾಲ ಶಾಸಕರು
ಸರ್. ಕೊಳ್ಳೇಗಾಲ ಶಾಸಕರು ಒಬ್ರು ಮಹೇಶ ಮಹೇಶಣ್ಣ ಅಂತ ಇದ್ದಾರೆ, ಮಹೇಶ್ ಅವರು ಇದ್ದಾರೆ.
ಮಹೇಶ್ ಅವರ ಅಥವಾ ಮಂಜುನಾಥ್?
ಈಗ ಬಂದು ಮಂಜುನಾಥ್ ಅವರು ಇದ್ದಾರೆ, ಆಮೇಲೆ ನಂಜುಂಡಸ್ವಾಮಿ ಅವರು ಇದ್ದಾರೆ,
ಹಾಂ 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 ಹ್ಞೂ ಓಕೆ.
ಮತ್ತೆ ಎ ಆರ್ ಕೃಷ್ಣಮೂರ್ತಿ ಅವರು ಇದ್ದಾರೆ ಸರ್. ಇವಾಗ ಡಿಸೆಂಟ್ ಬಂದು A R Krishnamurthy sir
ಹ್ಞೂ ಹ್ಞೂ A R Krishnamurthy.
ಅವರು. ಹೌದು ಸರ್.
ಓಕೆ. ಈ
ಇದನ್ನ ಸರ್ ನಾವು ಆರೋಗ್ಯ ಸಚಿವರಿಗೆ, ಆರೋಗ್ಯ ಇಲಾಖೆಯವ್ರಿಗೂ ಕಳಿಸಿದ್ದೀವಿ ಸರ್ ಇದನ್ನ. ಅವ್ರು ಏನು ಮಾಡೇ ಇಲ್ಲ ಸರ್ ಇದನ್ನ.
ಡಿ ಎಚ್ ಒ ಕಳಿಸಿದ್ರಾ? ಹೇಳಿದ್ರಾ?
ಇಲ್ಲ ಸರ್, ಅವ್ರಿಗೆ ಈ ರೀತಿ ವಿಡಿಯೋ ಕಳಿಸಿರಲ್ಲ, ಅವ್ರಿಗೆ ಲೆಟರ್ ಬರ್ದು ಕಳ್ ಹೇಳಿದ್ದು ನಾವು ಸರ್, ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ, ಈ ರೀತಿ ಹಾಸ್ಪಿಟಲ್ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ವಿ ನಾವು.
ಹೇಳಿದ್ರಿ. ಓಕೆ ಓಕೆ. ಹ್ಞೂ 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 ಓಕೆ. ಈಗ ಡಾಕ್ಟ್ರು ಇವರು ಇವರೇ ಡಾಕ್ಟ್ರು ಇಲ್ಲಿ ಲಂಚ ತಗೋತಾ ಇದಾರಲ್ಲ, ಯಾವ ಕಾರಣಕ್ಕೆ ತಗೋತಾ ಇರೋದು ಇವರು?
ನಮಗೆ ಸರ್ ಹ್ಞೂ ಹ್ಞೂ ಸರ್ ಸರ್ ಇದನ್ನ ತಗೋದಿರೋದ ಸಂಬಳ ಮಾಡ್ಕೊಡೋಕೆ ಸರ್ ಅವ್ರಿಗೆ.
ಹ್ಞೂ ಯಾರಿಗೆ?
ಅವ್ರಿಗೆ ವರ್ಕ್ ವರ್ಕರ್ಸ್ಗಳಿಗೆ ಸಂಬಳ ಮಾಡ್ಕೊಡ್ಬೇಕಲ್ಲ ಸರ್ ಅವರು.
ವರ್ಕರ್ಸ್ಗಳಿಗೆ ಸಂಬಳ ಮಾಡ್ಕೊಡೋಕೆ. ಹ್ಞೂ
ಅಂದರೆ ಅವ್ರಿಗೆ ಬೇಸಿಕ್ ಕಂಟ್ರೋಲ್ ತಗೊಂಡಿರ್ತಾರಲ್ಲ ಸರ್, ಬೇಸಿಕ್ ಕಂಟ್ರೋಲ್ ತಗೊಂಡ್ರವ್ರಿಗೆ ಇರ್ತಾರೆ, ಪರ್ಮನೆಂಟ್ ಆಗಿರೋ ಹತ್ರ ತಗೊಂತಾರೆ.
ಹ್ಞೂ
ಒಬ್ರು ಹ್ಯಾಂಡಿಕ್ಯಾಪ್ಡ್ ಇದಾರೆ ನೋಡಿ ಸರ್, ಅಲ್ಲಿ ಒಬ್ರು ಕೈ ಹಿಡ್ಕೊಂಡು ಒಂದು ವೈಟ್ ಶರ್ಟ್ ಹಾಕೊಂಡು ಅವ್ರು ಹ್ಯಾಂಡಿಕ್ಯಾಪ್ಡ್, ಅವ್ರ ಹತ್ರ ಬಿಡ್ತಾ ಇಲ್ಲ ಇವರು.
ಹ್ಞೂ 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 ಅಂದರೆ ಅವರು ಸಂಬಳ ಮಾಡ್ಕೊಡೋದಕ್ಕೆ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಕೆಲಸ ಮಾಡ್ತಿರುವಂಥ ವರ್ಕರ್ಸ್ಗಳ ಹತ್ರ ಸಂಬಳ ದುಡ್ಡು ತಗೋತಾ ಇದ್ದಾರೆ, ಲಂಚ ತಗೋತಾ ಇದ್ದಾರೆ.
ಈ ರೀತಿ ಆದ್ರೆ ಹೆಂಗೆ ಸರ್? ಹೌದು ಸರ್.
ಈ ಮನುಷ್ಯ ಸುಮಾರು ಹದಿನೈದು ಹದಿನಾರು ವರ್ಷದಿಂದ ಕೊಳ್ಳೇಗಾಲ ಹಾಸ್ಪಿಟಲ್ನಲ್ಲಿ ಠಿಕಾಣಿ ಹೂಡಿದ್ದಾರೆ.
ಹ್ಞೂ ಸರ್, ಕೊಳ್ಳೇಗಾಲ ಪಕ್ಕ ಸರ್.
ಅಂದರೆ ಈ ಮನುಷ್ಯ ಭಾರಿ ಭ್ರಷ್ಟಾಚಾರಿ ಆಗಿರ್ತಾನೆ, ಭಾರಿ ಪ್ರಭಾವಿ ಕೂಡ ಆಗಿರ್ತಾನೆ.
ಅದರ
ಹಾಗೆ ಸಂಬಂಧಪಟ್ಟವ್ರಿಗೆಲ್ಲ ದುಡ್ಡು ಗಿಡ್ಡೆಲ್ಲ ಕೊಟ್ಟು ಸೇಫ್ ಆಗಿರ್ತಾರೆ. ಯಾಕೆಂದರೆ ಯಾವುದೇ ಅಧಿಕಾರಿಗೆ ಟ್ರಾನ್ಸ್ಫರ್ ಆಗಬೇಕು ಅಂತಂದರೆ ಐದು ವರ್ಷ.
ಸರ್ ಸರ್ ಎಲ್ಲ ಸರ್ ಅವ್ರಿಗೆ ಟ್ರಾನ್ಸ್ಫರ್ ಆಗಿ ಮೂರ್ನಾಲ್ಕು ಸಲ ಕೊಟ್ಟಿದ್ದಾರೆ.
ಹಾಂ
ಅವ್ರನ್ನ ಹೋಗಿ ಅಲ್ಲಿ ಮೇಲಧಿಕಾರಿಗಳಿಗೆ ಹೋಗಿ ಸರ್ವ್ ಮಾಡ್ಕೊಂಡು ಬರ್ತಾರೆ ಸರ್ ಅಲ್ಲಿ.
ಹ್ಞೂ ಸವಾಶ್, ಆರೋಗ್ಯ ಇಲಾಖೆಯಲ್ಲಿ ಅನಾರೋಗ್ಯ.
ಸರ್ ಸರ್ ಇನ್ನೊಂದು ನಾಲ್ಕು ಇನ್ನೊಂದು ಎರಡು ವರ್ಷನ ಇದೆ ಸರ್, ರಿಲೇ ಆಗಿ ಹೋಗುತ್ತೆ.
ಹ್ಞೂ ಹ್ಞೂ ರಿಟೈರ್ಡ್ ಆಗುತ್ತೆ.
ಅವರು ಒಂದು ಹಾಸ್ಪಿಟಲ್ ಇದ್ರೆ ರಿಲೇ ಆಗುತ್ತಲ್ಲ ಅನ್ನೋದಕ್ಕೋಸ್ಕರ ಅವನು ಈ ಹಾಸ್ಪಿಟಲ್ ಬಿಟ್ಟು ಹೋಗ್ತಾ ಇಲ್ಲ ಸರ್ ಅವರು.
ಹ್ಞೂ ಅವ್ರು ಸ್ವಂತ ಮನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಲ್ಲೆಲ್ಲ.
ಸರ್ ಸ್ವಂತ ಮನೇಲಿ ಸರ್. ಅವಾಗ ಮತ್ತೆ ಇನ್ನೊಂದು ಏನು ಮಾಡ್ತಾರೆ ಅಂದ್ರೆ ಬೇರೆ ಪಕ್ಕದೂರಲ್ಲಿ ಹೋಗ್ಬಿಟ್ಟು ಇಲ್ಲಿರೋ ಮೆಡಿಸಿನ್ ತಗೊಂಡ್ರೆ ಅಲ್ಲಿ ಒಂದು ಕ್ಲಿನಿಕ್ ಕಂಡಾಗ ಮಾಡ್ಕೊಂಡು ಅಲ್ಲಿ ಮಾಡ್ಕೊಂತಾರೆ.
ಹ್ಞೂ ಹ್ಞೂ ಹ್ಞೂ
ಇದೇ ಇದೇ ಇದನ್ನ ಈಗ ಮೆಡಿಸಿನ್ ಆಗಲಿ ಏನೇ ಆಗಲಿ ಪ್ರಯತ್ನ ಇಟ್ಕೊಂಡು ಬೇರೆಯವರು ಸಂಜೆ ಮೇಲೆ ಹೋಗ್ತಾರೆ, ನಾಲ್ಕು ಗಂಟೆ ಮೇಲೆ ಪಕ್ಕದೂರಲ್ಲಿ ಹೋಗಿ ಮಾಡ್ತಾರೆ ಅದನ್ನ.
ಹ್ಞೂ ಓಕೆ ಓಕೆ ಸೊ ಓಕೆ ಈಗ ಈ ವಿಡಿಯೋ ಸಂಬಂಧಪಟ್ಟಂಗೆ ಮಾತಾಡೋದೇ ಆದರೆ, ಸೊ ಅವರು ಸಂಬಳ ಮಾಡ್ಕೊಡೋದಕ್ಕೋಸ್ಕರ ಆ ಕಾಂಟ್ರಾಕ್ಟ್ ಬೇಸಿಸ್ ವರ್ಕರ್ಸ್ಗಳ ಹತ್ರ, ಸಪೋರ್ಟರ್ಸ್ ಹತ್ರ ಲಂಚ ತಗೋತಾ ಇರೋದು ಇದು.
ಸರ್ ಕಾಂಟ್ರಾಕ್ಟ್ ಬೇಸಿಕ್ಕು ಮತ್ತೆ ಪರ್ಮನೆಂಟ್ ಆಗಿರೋರು ತಗೊಂತಾ ಇದ್ದಾರೆ ಸರ್ ಅವ್ರದ್ದು.
ಅವ್ರಿಗೂ ಸಂಬಳ ಮಾಡಿಸ್ಕೊಡ್ತೀನಿ ಅಂತ ತಗೋತಾ ಇದ್ದಾರೆ.
ಎಲ್ಲರ ಎಲ್ಲರ ಸರ್ ಪ್ರತಿಯೊಬ್ಬರ ಹತ್ರ ಇಸ್ಕೊತಾರೆ ಸರ್ ಅವರು.
ಹ್ಞೂ ದುಡ್ಡಿನ ದಾಹ ಮಿತಿ ಮೀರ್ಬಿಟ್ಟಿದೆ ಈ ಮನುಷ್ಯಂದು.
ಅಲ್ಲಿ ಪ್ರತಿಯೊಬ್ಬ ವರ್ಕರು ಪ್ರತಿಯೊಬ್ಬ ವರ್ಕರ್ ಹತ್ರ ಇಸ್ಕೊತಾರೆ ಸರ್ ಅವರು.
ಹ್ಞೂ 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 ಅಂದರೆ ಲಂಚ ಅಂತ ಅವ್ರು ಅನ್ಕೊಳ್ತಾರೆ, ಬಟ್ ಆದರೂ ಅದನ್ನ ಬಡ ಜನಗಳ ಕಕ್ಕ ಅಂತ ಅನ್ಕೊಂಡಿದ್ದೀನಿ ನಾನು.
ಸರ್ ಸರ್ ಇವಾಗ ನಾವೇ ಸರ್
ನೇರ ನೇರವಾಗಿ ಕಕ್ಕ ತಿಂತಾ ಇದ್ದಾನೆ ಈ ಮನುಷ್ಯ.
ಸರ್ ನೇರವಾಗಲ್ಲ ಸರ್, ನೇರವಾಗಲ್ಲ, ಕಣ್ಣು ಕಾಣ್ತಾ ಇರುತ್ತೆ ಸರ್. ಅದು ನಮ್ಮ ಜನಗಳೇ ಕೇಳಲ್ಲ ಯಾರೋ ಮೇಲೆ.
ಹ್ಞೂ ಇಲ್ಲ, ಭಯ ಭಯ ಭಯ.
ಅಯ್ಯೋ ಬಿಡಪ್ಪ ಒಳ್ಳೆ ಮಾತ್ರೆ ಕೊಡ್ತಾನೆ, ಒಳ್ಳೆ ಮಾತ್ರೆ ಕೊಡ್ತಾನೆ ಬಿಡಪ್ಪ, ಏನ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ರೆ ಏನೋ ಹೋಗುತ್ತೆ ಬಿಡಪ್ಪ, ಚೆನ್ನಾಗಿ ನೋಡ್ತಾರಲ್ಲ ಅಂತ ಹೋಗ್ತಾರೆ.
ಹ್ಞೂ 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 ಓಕೆ, ಅಂದರೆ ಮೆಡಿಷನ್ ಕೂಡ ಅವನೇ ಮಾರ್ಕೋತಾನೆ ಮನುಷ್ಯ, ಸರ್ಕಾರದ ಮೆಡಿಷನು ಅವನೇ ಮಾರ್ಕೋತಾನೆ.
ಇದು ಯಾವಾಗ ಬದಲಾಗುತ್ತೆ, ಸಿಸ್ಟಮೆಟಿಕ್ ಯಾವಾಗ ಚೇಂಜ್ ಆಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ಹೌದು ಸರ್, ಈ ಸಿಸ್ಟಮೆಟಿಕ್ ಯಾವಾಗ ಚೇಂಜ್ ಆಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ ಸರ್ ನಮಗೆ.
ಓಕೆ, ಈ ಈ ಒಂದು ಈ ದುರಾಸೆ ಈ ಮನುಷ್ಯನ್ಗೆ ಯಾಕೆ ಬಂತು? ಇನ್ನೇ ರಿಟೈರ್ಡ್ ಆಗೋ ಟೈಮು, ಹೆಂಡತಿ ಮಕ್ಕಳು ಎಲ್ಲ ಇರ್ತಾರೆ ಟಿ ವಿನಲ್ಲಿ.
ಸರ್ ಮನೆ ಕಟ್ಸಿದ್ರು ಸರ್ ಇವಾಗ ಮನೆ ಹೊಸ ಮನೆ ಎಲ್ಲ ಕಟ್ಸಿ ಓಪನ್ ಮಾಡ್ಕೊಂಡಿದ್ದಾರೆ ಮೈಸೂರಲ್ಲಿ.
ಹಾಂ ಹ್ಞೂ ಹ್ಞೂ ನೋಡೋಣ, ಮಾಡ್ಕೊಳ್ಳಿ ಆಗಲೇ.
ಮೈಸೂರಿಂದ ಬರ್ತಾರೆ ಸರ್ ಅವ್ರು ಇಲ್ಲಿಗೆ.
ಇವಾಗ ಈ ಸುದ್ದಿ ಎಲ್ಲ ಬಂದಮೇಲೆ ಅವ್ರ ಹೆಂಡತಿ ಮಕ್ಕಳ ಕತೆ ಏನು ಅಂತ. ಹಾಂ, ಅಲ್ಲ, ಅವ್ನು ತಲೆ ಎತ್ಕೊಂಡು ಬದುಕ್ತಾನ, ಅವ್ನು ತಲೆ ಎತ್ಕೊಂಡು ಮತ್ತೆ ಡಾಕ್ಟ್ರ್ ಅಂತ ಪೋಸ್ ಕೊಡ್ತಾನೆ ಇವನು ಅಂತ ಹೊಟ್ಟೆ ಉರಿತಾರೆ ಅವ್ರ ಕಾಂಟ್ರಾಕ್ಟ್ ಬೇಸಿಸ್ ಅಂದರೆ.
ಸರ್ ಅದನ್ನ ಅವ್ರು ಅವ್ರು ಹೇಳ್ಕೊಂಡು ಹೋಗ್ಬೇಕು ಸರ್ ಅದನ್ನ. ಅದು ಅವರು ಅಲ್ಲ ಸರ್, ಅಲ್ಲ ಸರ್ ನಾವ್ ಹೇಳೋದು ಈಗ ಅವ್ರ ಮನೇಲಿ ಹೆಂಡತಿ ಮಕ್ಳು ಎಷ್ಟೊಂದು ಒದ್ದಾಡ್ತಾರೆ ಅಂದ್ಮೇಲೆ ಇಷ್ಟೊಂದು ಜನ ಕಾಟ ಕೊಡ್ತಾರಲ್ಲ, ಅವರೇ ಹೆಂಡತಿ ಮಕ್ಳು ಏನ್ ಮಾಡ್ಬೇಕು ಸರ್?
ಹ್ಞೂ ಕರೆಕ್ಟು. ಹೋಗ್ಲಿ, ಇದು ನೋಡಿದಾಗಾದ್ರೂ ಕೂಡ ಅವ್ರ ಅವ್ರ ಮಕ್ಳು ಹೇಳ್ಬೇಕು, ಅಪ್ಪ ಇದೆಲ್ಲ ಬೇಡ ಭ್ರಷ್ಟಾಚಾರ ದುಡ್ಡು ಅಂತ ಉಗಿಬೇಕು, ಇಲ್ಲ ಹೆಂಡತಿನಾರು ಹೇಳಬೇಕು, ಇಲ್ಲ ಅಂದರೆ ಅವರು ಕೂಡ ಸಪೋರ್ಟಲ್ಲಿ ಇದ್ದಾರೆ ಅಂತ ಅರ್ಥ ಆಗುತ್ತೆ. ಎನಿವೇಸ್, ಇವರೇ ನಿಮ್ಮ ಸಂಪೂರ್ಣ ಹೆಸರೇನು?
ಹೌದು ಸರ್, ಹೇಳಿ ಸರ್ ಕುಮಾರ್ ಅಂತ.
ಕುಮಾರ್ ಅವರೇ, ನಿಮ್ಮ ಧೈರ್ಯಕ್ಕೆ ಮೆಚ್ಕೊಳ್ತೀನಿ. ಯಾಕೆಂದರೆ ಭ್ರಷ್ಟಾಚಾರವನ್ನು ನೇರವಾಗಿ ನೀವು ಮಾತಾಡ್ತಿದ್ರೆ ನಿಮ್ಮಂಥವ್ರು ನೂರಕ್ಕೆ ಬರೀ ಹತ್ತು ಪರ್ಸೆಂಟ್ ಮಾತ್ರ ನನಗೆ ಸಿಗುವಂಥದ್ದು. ಎಷ್ಟೋ ಜನ ಭ್ರಷ್ಟಾಚಾರ ಆದರೂ ಕೂಡ ಪರವಾಗಿಲ್ಲ, ನನ್ನ ಕಿತ್ತು ತಿಂದರೂ ಪರವಾಗಿಲ್ಲ, ನಾನು ಕಂಪ್ಲೇಂಟ್ ಮಾಡಲ್ಲ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ನೀವು ನೇರವಾಗಿ ನಮ್ಮ wrightnews ಜೊತೆ ಮಾತಾಡ್ತಾ ಇದ್ದೀರಿ. ವೆರಿ ಗುಡ್, ನಿಮ್ಮ ಧೈರ್ಯಕ್ಕೆ ನಾನು ಮೆಚ್ಕೊಳ್ತೀನಿ. ಹಾಗೆ ಈ ಡಾಕ್ಟ್ರನ್ನ ಸಸ್ಪೆಂಡ್ ಆಗೋವರೆಗೂ ರಿಪೀಟ್ ಟೆಲಿಕಾಸ್ಟ್ ಆಗ್ತಾನೆ ಇರುತ್ತೆ.
ಸರ್ ಸಸ್ಪೆಂಡ್ ಮಾಡಲೇಬೇಕು ಸರ್ ಅವ್ರನ್ನ, ಸಸ್ಪೆಂಡ್ ಆಗ್ಲೇಬೇಕು ಸರ್.
ಹ್ಞೂ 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 ಕೊಳ್ಳೇಗಾಲ district district D H ಯಾರು ಬರ್ತಾರೆ?
ಇಂಥದ್ನೆಲ್ಲ ಇಟ್ಕೊಂಡು ಏನು ಸರ್ ಇದು? ಸರ್ ಇದು ಒಂದು ಒಂದು ಗ್ರಾಮದೊಳಗಡೆ ಕೊಳ್ಳೇಗಾಲ ಆಗಲ್ಲ
ಆ ಜಿಲ್ಲೆಯ district D H O?
Sir. D H ಅವ್ರ ಹೆಸರು ಗೊತ್ತಿಲ್ಲ ಸರ್ ನಮಗೆ. ಡಿ ಎಚ್ ಅವರು ಸರ್, D H ಅವ್ರನ್ನ ಸರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್ ಅವರು.
Okay. ಹ್ಞೂ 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 ಅಲ್ಲ, ಮೇಲಧಿಕಾರಿ ಗೊತ್ತಿಲ್ದಂಗೆ ಯಾರೂ ಕೂಡ ಲಂಚ್.
ಈಗ ಅವರು ಒಬ್ರು ಹಾಸ್ಪಿಟ್ಲಿಗೆ ಸರ್ ಸರ್ ಮಂತ್ಲಿ ಇಲ್ಲಿ ಬರ್ತಾರಲ್ಲ ಸರ್, ಹಾಸ್ಪಿಟ್ಲ್ ಒಳಗಡೆ ಏನಿದೆ ಏನಾಗ್ತಾ ಇದೆ ಅಂತ ಗೊತ್ತಾಗುತ್ತಲ್ಲ ಸರ್ ಅವ್ರಿಗೆ.
ಹ್ಞೂ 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 ಹ್ಞೂ
ಇನ್ಚಾರ್ಜ್ ಏನಾಗಿದೆ ಅಂತ ಒಂದು ಫ್ಯಾನ್ ಆಗಲಿ ಒಂದು ಇದಾಗಲಿ ಒಂದು ವಾಶ್ರೂಮ್ ನೆಟ್ಗಿಲ್ಲ ಅಂದಮೇಲೆ ಸರ್ ಇಲ್ಲಿ ಇನ್ಚಾರ್ಜ್ ತಗೊಂಡು ಬಂದು ದೇವ್ ಚೆಕ್ ಮಾಡ್ತಾರಲ್ಲ, ಹೆಂಗ್ ಚೆಕ್ ಮಾಡ್ತಾರೆ ಸರ್ ಇವರು?
ಹ್ಞೂ ಹ್ಞೂ ಓಕೆ.
ಅವ್ರು ಬಂದು ಎಲ್ಲ ಚೆಕ್ ಮಾಡಿದ್ಮೇಲೆ ಸರ್ ಎಲ್ಲ ಕರೆಕ್ಟಾಗಿ ಇದ್ರೆ ತಾನೇ ಸರ್ ರೈಟ್ ಮಾಡ್ಕೊಟ್ಬಿಡೋದು ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಏನು ಇಲ್ಲದೆ ಇಷ್ಟೆಲ್ಲ ಮಾಡ್ತಾ ಇದಾರಲ್ಲ ಹಗರಣ ಮಾಡ್ಕೊಂಡು ಸರ್. ಈಗ ಕಣ್ಣು ಕಾಣಂಗೆ ಇಷ್ಟೊಂದಿದೆ.
ಹ್ಞೂ
ಇವರು ಮೆಡಿಸಿನ್ ಆಗಲಿ ಮತ್ತೆ ಇವಾಗ ಹಾಸ್ಪಿಟ್ಲ್ ಈಗ ವರ್ಕರ್ಸ್ ಇದೆ, ಈಗ ಒಂದು ಕೊಳೈದಾಗ್ಲಿ ಮತ್ತೆ ಪೇಂಟಿಂಗ್ ಆಗಲಿ ಬೇರೆ ಎಲ್ಲ ವರ್ಕ್ ಬರುತ್ತೆ, ಅದಕ್ಕೆ ರೀವರ್ಕ್ ಬರುತ್ತೆ.
ಹ್ಞೂ ಹ್ಞೂ ಎಸ್.
ಆ ಅಮೌಂಟ್ ಎಲ್ಲ ತಿಂತಾರಲ್ಲ, ಅದನ್ನ ಕೇಳೋರು ಯಾರಾದ್ರೆ?
ಹ್ಞೂ ಬಟ್ ಅದೇ ಅದಕ್ಕೆ ದಾಖಲೆಗಳಿಲ್ವಲ್ಲ, ಗೊತ್ತಿರುತ್ತೆ ನಮಗೆ ಅದು ಕರಮ್ ಆಗ್ತಿ ಅಂತ ಗೊತ್ತಿರುತ್ತೆ, ದಾಖಲೆಗಳಿಲ್ಲ.
ಅದನ್ನೇ ಸರ್ ಕೇಳ್ತಿರೋದು ಸರ್.
ಬಟ್ ಇದು ನೇರವಾಗಿ ಸಿಕ್ಕಾಕೊಂತಲ್ಲ, ಲಂಚ ತಗೊಳ್ಳೋದು ನೇರವಾಗಿ ಸಿಕ್ಕಾಕೊಂಡಿದ್ದಾನಲ್ಲ.
ಇವಾಗ ಯಾರ್ಯಾರು ಸರ್ ಸರ್ ಲೈವಲ್ಲೇ ಬಂದ್ಬಿಟ್ಟು ಹಾಸ್ಪಿಟ್ಲಲ್ಲಿ ವಿಡಿಯೋ ಮಾಡಿದ್ರೆ ಸರ್ ಬಂದು ಗೊತ್ತಾಗುತ್ತೆ ಸರ್ ಅವ್ನು ಏನು ಮಾಡ್ತಾ ಇದ್ದಾನ ಅಂತ ಗೊತ್ತಾಗುತ್ತೆ. ಹಾಸ್ಪಿಟಲ್ ಒಳಗಡೆ ಫುಲ್ ಏನೇನು ಮಾಡ್ತಾ ಇದ್ದಾನೆ ಅಂತ ಗೊತ್ತಾಗುತ್ತೆ ಅಲ್ಲಿ.
ಹ್ಮ್ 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 ಏ ಯಾರು ಬರಲಿ ಬ ಯಾರು ಬೇಕಾದ್ರೂ ಬರಲಿ, ಅದೇನು ಕಿತ್ಕೋತಾರ ನೋಡ್ಬಿಡವ ಅನ್ನುವಂಥ ದುರಹಂಕಾರ ಇರ್ಬೇಕನ್ಸುತ್ತೆ ಈ ಕಳ್ಳ ಭ್ರಷ್ಟಾಚಾರಿಗೆ.
ಇವಾಗ ಎಲೆಕ್ಟ್ರಿಕ್ಸ್ ಎಲ್ಲ ಯಾವಾಗಿದೆ ಸರ್? ಹಂಗಲ್ಲ ಸರ್, ಇವ್ರು ಹೆಂಗ್ ಗೊತ್ತಾ, ಯಾರೇ ಏನೋ ಬಂದು ನಾನು ಏನು ಏನು ಮಾಡ್ಬೇಕಂತ ಮಾಡ್ಕೊಂಡು ನಾನು ಸರಿ ಹೋಗ್ತೇನೆ.
ಎನಿವೇಸ್. ಹ್ಮ್ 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 ಆಯಿತು, ನಾನು ಮಾತಾಡ್ತೀನಿ ಸಂಬಂಧಪಟ್ಟವ್ರ ಹತ್ರ ಕೂಡ.
ಮೇಲಧಿಕಾರಿ ಇದ್ರೆ ಇವ್ರಿಗೆ ಗೊತ್ತಿರುತ್ತಲ್ಲ, ನಾನು ಯಾರು ಏನು ಮಾಡಂಗಿಲ್ಲ ಅಂತ ಇದ್ದಾರೆ ಅಷ್ಟೇ.
ಸೊ ಈ ಮನುಷ್ಯ ಕೊಳ್ಳೇಗಾಲದಲ್ಲಿ ಡಾಕ್ಟರ್ ಆಗಿ ಕೆಲಸ ಮಾಡ್ತಿದ್ದಾನೆ. ಸಂಬಳನ ರಿಲೀಸ್ ಮಾಡಿಸೋದಕ್ಕೆ, ಕಾಂಟ್ರಾಕ್ಟ್ ಬೇಸಿಸ್ ವರ್ಕರ್ಸ್ಗೆ ಸಂಬಳ ರಿಲೀಸ್ ಮಾಡಿಸೋದಕ್ಕೆ ಲಂಚ ತಗೋತಾರಂಥದ್ದು ಇದು.
ಹೌದು ಸರ್,
ಓಕೆ, ಅಷ್ಟು ಓಪನ್ ಆಗಿ ಕೂತ್ಕೊಂಡು. ಹಾಂ
ಓಪನ್ ಆಗಿದೆ ಸರ್, ಅದು ಓಪನ್ ಆಗಿದೆ sir.
ಹ್ಞೂ ಸೊ ನೋಡೋಣ ಹಾಗಾದ್ರೆ ಏನು ಕ್ಲಾರಿಟಿ ಕೊಡ್ತಾರೆ ಈ ಸುದ್ದಿ ಬಂದ ಮೇಲೆ ಅವ್ರ ಹತ್ರ ಮಾತಾಡಿಸುವ. Okay, thank you.
Okay sir, thank you.
Right ನ್ಯೂಸಲ್ಲಿ ಇಷ್ಟೊತ್ತು ನಾನು ಶ್ರೀ. ಹಾಗೆ ವೀಕ್ಷಕರ, ನಾನು ನಿಮಗೆ ಹೇಳೋದಿಷ್ಟೇ, ನಿಮ್ಮಲ್ಲಿ ಭ್ರಷ್ಟಾಚಾರ ಅನ್ನುವಂಥದ್ದು ಆ ತಾಲೂಕಿನಲ್ಲಿ ಎಲ್ಲೋ ಒಂದು ಕಡೆ ಅದು ಕಂಡು ಬಂತು ಅಂತಂದರೆ ದಯವಿಟ್ಟು ನಮಗೆ ಮಾಹಿತಿಯನ್ನು ಕೊಡಿ. ನಾವು ಯಾವುದೇ ಫೈಲ್ ಇಟ್ಕೊಂಡು ಯಾವ ಅಧಿಕಾರಿಗೆ ಸಂಬಂಧಪಟ್ಟಂಗೆ ಅವ್ರ ಮುಂದೆ ಹೋಗಿ ಕೂತ್ಕೊಳ್ಳಲ್ಲ. ಏನಿದ್ರು ಸುದ್ದಿ ಮಾಡ್ತೀವಿ. ನೀವೇನಾದರೂ ಕ್ಲಾರಿಟಿ ಕೊಡಬೇಕಂದ್ರೆ ಬಂದು ಕೋರ್ಟಲ್ಲಿ ಕೊಡಿ. ಮರ್ಯಾದೆ ಹೋಗಿದೆ ಅಂತ ಡಿಫಾರ್ಮೇಷನ್ ಕೇಸ್ ಹಾಕ್ತೀರಾ, ಹಾಕೊಳ್ಳಿ. ಯಾವ ಅಧಿಕಾರಿಗೂ ನಾನು ರಿಯಾಕ್ಷನ್ ತಗೊಳ್ಳಲ್ಲ. ಎಸ್, ಹಾಗೆ ಇದು ಕೊಳ್ಳೇಗಾಲದಲ್ಲಿ ಒಬ್ಬ ಡಾಕ್ಟರು ಕಾಂಟ್ರಾಕ್ಟ್ ಬೇಸಿಸ್ ಹುಡುಗರ ಹತ್ರ ಹಣ ತಗೋತಾ ಇದ್ರು, ಅವ್ರಿಗೆ ಸಂಬಳನ ರಿಲೀಸ್ ಮಾಡಿಸ್ಕೊಡ್ತೀನಿ ಅಂತ. ಈಗ ಡಿ ಎಚ್ ಅವರೇ ಏನು ಹೇಳ್ತೀರಿ?
ಡಿ ಎಚ್ ಒ ಏನಂತ ಹೇಳ್ತೀರಿ? ಹ್ಞೂ ಓಪನ್ ಆಗಿ ಏನೋ ದುಡ್ಡು ತಗೋತಾ ಇದ್ದಾನೆ, ಏನು ಸಾಲ ಇಸ್ಕೊತಾ ಇದ್ದಾನೆ, ಇಲ್ಲ ಕಂತಲ್ಲಿ ಏನಾರು ಕೊಟ್ಟಿದ್ದಾನೆ, ಅಥವಾ ಅವ್ನಿಗೆ ಸಾಲ ಕೊಟ್ಬಿಟ್ಟು ಏನೋ ಕಂತಲ್ಲಿ ಏನೋ ಇಸ್ಕೊಳ್ತಾ ಇದ್ದಾನೆ, ಇಲ್ಲ ಏನೋ ಫೈನಾನ್ಸ್ ಏನೋ ಬಿಟ್ಟಿದ್ದಾನೆ, ಮೈಕ್ರೋ ಫೈನಾನ್ಸ್ ಆ ಥರ ಏನೋ ಬಿಟ್ಟಿದ್ದಾನೆ ನಾನು ಡಾಕ್ಟ್ರು. ಈ ಲೆವೆಲ್ಗೆ ಕೂತ್ಕೊಂಡು ನೀನು ಅಲ್ಲಿ ಲಂಚ ಇಸ್ಕೊಳ್ತಾ ಇದ್ದೀರಾ, ತಗೋತಾ ಇದ್ದೀರಾ ಅಂತಂದರೆ ನೀನು ಎಷ್ಟು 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 ಜನಗಳ ಗಲೀಜನ ನೆಕ್ಕಿರ್ಬೋದು ಅಂತ ಅನ್ಸುತ್ತೆ. ಓಕೆ, ಎನಿವೇಸ್, ಇವನಿಂದ ದೌರ್ಜನ್ಯಕ್ಕೊಳಗಾದವ್ರು ಯಾರ್ಯಾರಿದ್ರೆ ನೇರವಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನೇರವಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇವ್ರ ಹತ್ರ ಇನ್ನೂ ಏನೋ ಒಂದಷ್ಟು ವೀಡಿಯೋಗಳಿದ್ದರೆ ಅಥವಾ ವಾಯ್ಸ್ ರೆಕಾರ್ಡು ಬೇರೆ ಬೇರೆ ಏನಾದರೂ ದಾಖಲೆಗಳಿದೆ, ನೇರವಾಗಿ ನಮ್ಮನ್ನೇ ಸಂಪರ್ಕಿಸಿ. ಓಕೆ, ಸ್ಕ್ರೀನ್ ಮೇಲೆ ನಂಬರ್ ಬರ್ತದೆ, ಈ ನಂಬರ್ ಯಾವಾಗಲೂ ಕೂಡ ಆನ್ ಇರುತ್ತೆ, ಯಾವಾಗ ಬೇಕೋ ನಮ್ಗೆ ಕಾಲ್ ಮಾಡಿ. ಸೊ ನಿಮ್ಮ ಕಾಲನ್ನು ರಿಸೀವ್ ಮಾಡ್ಕೊಳ್ತೀವಿ.
ಇದು wrightnews.